ನಮ್ಮ ಚಿಕ್ಕಬಳ್ಳಾಪುರ ನಗರದ ಅಲ್ಪಸಂಖ್ಯಾತರ ಒಂದು ಘಟಕ ಅಂದರೆ ಜಮಾತೆ ಅಹ್ಲೆ ಇಸ್ಲಾಂ ಈ ಒಂದು ಸಂಸ್ಥೆ ಹಲವಾರು ವರ್ಷಗಳಿಂದ ನಮ್ಮ ಅಲ್ಪಸಂಖ್ಯಾತರ ಕುಂದುಕೊರತೆಗಳಿಗೆ ಸ್ಪಂದಿಸುತ್ತಾ, ಅವರ ಒಂದು ಏನು ಕೆಲಸಗಳಿದ್ರೂ ಕೂಡ ಸಹಕರಿಸುತ್ತಾ, ಅದರ ಅಡಿಯಲ್ಲಿ ಸಾಕಷ್ಟು ಮಸೀದಿಗಳು ಆ ಒಂದು ಜಮಾತೆ ಅಹ್ಲೆ ಇಸ್ಲಾಂ ಸಂಸ್ಥೆಯಲ್ಲಿ ಇರೋದ್ರಿಂದ ಅದಕ್ಕೆ ಒಂದು ಚುನಾವಣೆ ಅಂತ ನಡೆಸ್ತಾಯಿದ್ರು. ಅದಕ್ಕೆ ಒಂದು ಬೈಲಾ ಮಾಡಿ ಆ ಸಂಸ್ಥೆಯಿಂದನೇ ಒಂದು ಚುನಾವಣೆ ಚುನಾವಣೆಗೆ ಮುಖ್ಯ ಅಧಿಕಾರಿಗಳಾಗಿ ನಮ್ಮ ತಹಸೀಲ್ದಾರ್ ಸಾಹೇಬರು ಇವರ ಒಂದು ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇತ್ತು. ವಿಪರ್ಯಾಸ ಏನಂದರೆ, ಕಳೆದ ಒಂದು ಹತ್ತು ವರ್ಷಗಳಿಂದ ಚುನಾವಣೆ ಇಲ್ಲದೆ ಆಡಳಿತ ಅಧಿಕಾರಿಯಾಗಿ ಬೇರೆ ಬೇರೆಯವರು ಅಂದರೆ ಬಿ ಎಸ್ ರಫಿವುಲ್ಲಾರವರು ಒಂದು ಸುಮಾರು ಏಳು ವರ್ಷ, ಆಮೇಲೆ ನಮ್ಮ ತಹಸೀಲ್ದಾರ್ ಸಾಹೇಬರು ಕೆಲವು ದಿನಗಳು, ಅದೇ ರೀತಿ ನಮ್ಮ ಈಗ ಹೈದರ್ ಅಲಿ ಅಂತೇಳ್ಬಿಟ್ಟು ಒಬ್ಬರು ಆಡಳಿತ ಅಧಿಕಾರಿಯಾಗಿ ಸುಮಾರು ವರ್ಷಗಳಿಂದ ಇದೇ ರೀತಿ ನಡ್ಕೊತಾ ಬರ್ತಾಯಿದೆ. ಇದಕ್ಕೆ ಕಾರಣ ಏನು ಅಂದರೆ ಹೊಂದಾಣಿಕೆ ಇಲ್ಲದಿರೋ ಅಂತಹ ಒಂದು ಕಾರಣ. ಮೊನ್ನೆ ಅಷ್ಟೇ ಒಂದು ಸುಮಾರು ಒಂದು ಎಂಟು ಹತ್ತು ತಿಂಗಳ ಹಿಂದೆ ಚುನಾವಣೆ ಘೋಷಣೆ ಆಗಿತ್ತು. ಚುನಾವಣೆ ಘೋಷಣೆ ಮಾಡಿದಾಗ ನಾನು ಒಬ್ಬ ಅಲ್ಪಸಂಖ್ಯಾತರ ಮುಖಂಡನಾಗಿ, ಈ ಜಿಲ್ಲೆಯ ಮಾಜಿ ವಕ್ಫ್ ಮಂಡಳಿಯ ಅಧ್ಯಕ್ಷನಾಗಿ ನನ್ನ ಕಾರ್ಯ ಚಿಕ್ಕಬಳ್ಳಾಪುರ ನಗರದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಅಧಿಕ ಪುರುಷ ಮತದಾರರಿದ್ದಾರೆ. ಈ ಹಿಂದೆ ಚುನಾವಣೆ ನಡೆದಾಗ ಸುಮಾರು ನಾಲ್ಕೂವರೆ ಐದು ಸಾವಿರರಷ್ಟು ಸದಸ್ಯತ್ವ ನೋಂದಣಿ ಆಗಿತ್ತು. ಈಗ ಮೊನ್ನೆ ಚುನಾವಣೆ ಏಕಾಏಕಿ ಚುನಾವಣೆ ಘೋಷಣೆ ಆಯಿತು. ನಮ್ಮ ರಾಜ್ಯ ವಕ್ಫ್ ಮಂಡಳಿಯಿಂದ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೂಡ ಕೊಟ್ಟರು. ಆದರೆ ಕೆಲವು ಪ್ರಭಾವಿ ವ್ಯಕ್ತಿಗಳ ಕಾರಣದಿಂದ ಕೇವಲ ಎರಡೂವರೆ ಸಾವಿರ ಸದಸ್ಯತ್ವ ನೋಂದಾಯಿಸಿ ಚುನಾವಣೆ ಘೋಷಣೆ ಮಾಡಿಬಿಟ್ರು. ಯಾಕೆ ಅಂದರೆ ಈಗ ಯಾರಿಗೆ ಬೇಕು, ನನಗೆ ಬೇಕಾಗಿರೋರು ನನಗೆ ಬೇಕಾಗಿರೋರು ಬೇಕಾಗಿರೋರಿಗೆ ಆಯ್ಕೆ ಮಾಡಿಕೊಂಡು ಒಂದು ಎರಡೂವರೆ ಸಾವಿರ ಸದಸ್ಯತ್ವ ಮಾಡಿಬಿಟ್ಟು ಚುನಾವಣೆ ಘೋಷಣೆ ಮಾಡಿಬಿಟ್ರು. ಅದಕ್ಕೆ ನಾವು ರಾಜ್ಯ ವಕ್ಫ್ ಮಂಡಳಿಗೆ ನಾನು ಒಂದು ಪತ್ರವನ್ನು ಬರೆದೆ, ದಯವಿಟ್ಟು ಇನ್ನೂ ಕೆಲವು ಕಾಲಾವಕಾಶ ಕೊಡಿ, ಸಾಕಷ್ಟು ಜನ ಸದಸ್ಯತ್ವ ಮಾಡೋರಿದ್ದಾರೆ, ಸದಸ್ಯತ್ವಕ್ಕೆ ಬೇರೆ ಇನ್ನೂರೈವತ್ತು ರೂಪಾಯಿ ತಾವು ಚಾರ್ಜ್ ಮಾಡಿದ್ದೀರಾ, ಇದನ್ನು ಕಡಿಮೆ ಮಾಡಿ. ಯಾಕಂದರೆ ಒಬ್ಬ ಬಡವ ಒಂದು ಸದಸ್ಯತ್ವ ಮಾಡಬೇಕಂದ್ರೆ ಇನ್ನೂರೈವತ್ತು ರೂಪಾಯಿ ಕೊಡಬೇಕಂದ್ರೆ ಒಂದು ದಿನದ ಒಂದು ಸಂಪಾದನೆ ಕೊಡಬೇಕಾಗ್ತದೆ ಅಂತೇಳ್ಬಿಟ್ಟು ಕೊಟ್ಟರೆ. ಆದರೆ ಅವರು ಇದಕ್ಕೆ ಏನಕ್ಕೂ ಸ್ಪಂದಿಸದೆ ಚುನಾವಣೆಗೆ ಸಮಯ ಕೂಡ ಕೊಡದೆ ಚುನಾವಣೆ ಘೋಷಣೆ ಮಾಡಿಬಿಟ್ರು. ಆಗ ನಾನು ಮತ್ತು ನನ್ನ ಕೆಲವು ಸ್ನೇಹಿತರು ಸೇರಿ ನಾವು ಕೋರ್ಟ್ ಮೊರೆ ಹೋದ್ರಿ. ಕೋರ್ಟಲ್ಲಿ ಈಗ ತೀರ್ಮಾನ ಬಂದಿದೆ. ಒಂದು ತಿಂಗಳ ಕಾಲ ಅವಕಾಶ ಕೊಟ್ಟು ಆದೇಶ ಹೊರಡಿಸಿದೆ ಕೋರ್ಟು. ಆ ಪ್ರತಿಯನ್ನು ತಮ್ಮೆಲ್ಲರಿಗೂ ಕೊಟ್ಟಿದ್ದೀರಿ. ಆ ಒಂದು ತಿಂಗಳ ಕಾಲ ಅವಕಾಶದಲ್ಲಿ ಯಾರು ಬೇಕಾದರೂ ಸದಸ್ಯತ್ವ ನೋಂದಣಿ ಮಾಡಬಹುದು. ನಾನು ನಮ್ಮ ಚಿಕ್ಕಬಳ್ಳಾಪುರ ನಗರದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಹಿರಿಯರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇದರಲ್ಲಿ ಗೊಂದಲ ಬೇಡ. ನಾವು ಯಾವುದೇ ರೀತಿ ಚುನಾವಣೆ ನಿಲ್ಲಿಸಬೇಕು ಅನ್ನೋ ಉದ್ದೇಶ ನಮ್ಮದಲ್ಲ, ಇಲ್ಲ ಚುನಾವಣೆ ನಡಿಬಾರ್ದು ಅನ್ನೋದು ಉದ್ದೇಶ ಕೂಡ ನಮ್ಮದಿಲ್ಲ. ನಮ್ಮ ಉದ್ದೇಶ ಇದ್ದಿದ್ದು ಚುನಾವಣೆ ನಡಿಬೇಕಾದ್ರೆ ಕನಿಷ್ಠ ಹತ್ತು ಸಾವಿರದಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟು ಸದಸ್ಯತ್ವ ಆದರೆ ಆಗ ಒಂದು ಚುನಾವಣೆಗೆ ಬೆಲೆ ಇರ್ತದೆ. ಆಗ ಒಬ್ಬ ಜನಪ್ರತಿನಿಧಿ ಯಾರು ಚುನಾಯಿಸಿ ಬರ್ತಾನೆ ಅವನಿಗೆ ಕೆಲಸ ಮಾಡುವಂಥ ಒಂದು ಒಳ್ಳೆಯ ಅವಕಾಶ ಸಿಗ್ತದೆ. ಯಾರೋ ಬೇಕಾಗಿರೋರ್ಗೊಂದು ಎರಡು ಸಾವಿರ ಜನಕ್ಕೆ ಮಾಡಿಕೊಂಡು ಅದರಲ್ಲಿ ಸಾವಿರದ ಐನೂರು ಜನ ಮತ ಚಲಾಯಿಸಿಬಿಟ್ಟು ಅವ್ನು ಗೆದ್ಕೊಬಂದರೆ ಅವ್ರು ಬೇಕಾಗಿರೋರ್ಗೆ ಮಾತ್ರ ಕೆಲಸ ಮಾಡ್ತಾನೆ, ಬೇರೆಯವ್ರ ಕೆಲಸ ಎಲ್ಲ ನಡಿಬೇಕಲ್ಲ. ಬೇರೆಯವ್ರ ಕೆಲಸ ಎಲ್ಲ ನಡಿಬೇಕಂದ್ರೆ ಏನು ಮಾಡಬೇಕು? ನಾವು ಯಾವ ಜನಪ್ರತಿನಿಧಿಗೆ ನಾವು ಚುನಾಯಿಸಿ ತರಿಸ್ತೀರೋ ಅವರು ಎಲ್ಲರ ಕೆಲಸ ಮಾಡ್ಬೇಕಂತ ಎಲ್ಲರೂ ಮತ ಹಾಕಬೇಕು. ಬರೀ ಕೇವಲ ಎರಡೂವರೆ ಸಾವಿರ ಜನ ಮತ ಹಾಕಿದ್ರೆ ಅವರು ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ನಾವು ಏನು ನಮ್ಮ ನ್ಯಾಯಾಲಯದ ಒಂದು ತೀರ್ಪನ್ನು ಸ್ವಾಗತಿಸುತ್ತಾ ನನ್ನ ಚಿಕ್ಕಬಳ್ಳಾಪುರ ಜನತೆಗೆ ನಾನು ಮನವಿ ಮಾಡ್ಕೊತೇನೆ. ಇನ್ನು ಒಂದು ತಿಂಗಳ ಕಾಲ ಅವಕಾಶ ಇದೆ. ದಯವಿಟ್ಟು ಎಲ್ಲರೂ ಹೋಗ್ಬಿಟ್ಟು ತಮ್ಮ ತಮ್ಮ ಸಮಯವನ್ನು ಕೊಟ್ಟು ಸದಸ್ಯತ್ವವನ್ನು ನೋಂದಣಿ ಮಾಡಿಸ್ಕೊಳ್ಳಿ. ಅದೇ ರೀತಿ ಒಂದು ರೀತಿ ಒಂದು ವೇಳೆ ತಮ್ಮಲ್ಲಿ ಸದಸ್ಯತ್ವ ಮಾಡೋದಕ್ಕೆ ಇನ್ನೂರೈವತ್ತು ರೂಪಾಯಿ ಯಾಕೆ ಕೊಡಬೇಕು ಅನ್ನೋದಾದರೆ, ನಮ್ಮ ಕಚೇರಿಗೆ ತಂದು ತಮ್ಮ ಆಧಾರ್ ಕಾರ್ಡು, ಫೋಟೋ ತಂದು ಕೊಡಿ, ನಾವು ಸದಸ್ಯತ್ವ ಮಾಡಿಕೊಡೋಕ್ಕೆ ರೆಡಿಯಾಗಿದ್ದೀವಿ. ಎಷ್ಟಾದರೂ ಜನ ಬರಲಿ, ನಮ್ಮ ಸದಸ್ಯತ್ವ ನಾವು ನಾವು ಮಾಡಿಸ್ಕೊಡ್ತೀವಿ. ನಮ್ಮ ಕಚೇರಿಗೆ ತಂದು ಆಧಾರ್ ಕಾರ್ಡು ಮತ್ತು ಫೋಟೋ ಕೊಟ್ಟರೆ ನಾವು ಸದಸ್ಯತ್ವ ಮಾಡ್ಕೊಡ್ತೀವಿ ಅಂತೇಳ್ಬಿಟ್ಟು ಈ ಸಮಯದಲ್ಲಿ ಹೇಳಿ. Doctor A P J Abdul Kalam foundation A P M C market ಹತ್ರ ನಮ್ಮ ಕಚೇರಿ ಇದೆ. ಆ ಕಚೇರಿಗೆ ಬಂದು ಭೇಟಿ ನೀಡಿ ಅವರ ಒಂದು ವಿಳಾಸ ಮತ್ತು ಭಾವಚಿತ್ರ ಕೊಟ್ಟರೆ ನಾವು ಸದಸ್ಯತ್ವ ನಾವು ಮಾಡಿಸ್ಕೊಡ್ತೀವಿ. ಇಲ್ಲ ಅವ್ರವ್ರ ಏರಿಯಾದಲ್ಲಿ ನಾವು ಎಲ್ಲ ಮಸೀದಿಗಳಲ್ಲಿ ಕೂಡ ಅಲೌನ್ಸ್ ಮಾಡಿಸ್ತೀವಿ. ಎಲ್ಲ ಒಂದು ಪ್ರಚಾರ ಯಾವ ರೀತಿ ಪ್ರಚಾರ ಬೇಕೋ ಎಲ್ಲ ಕಡೆ ಎಲ್ಲ ರೀತಿಯ ನಾವು ಪ್ರಚಾರ ಕೊಡ್ತೀವಿ. ದ ಆಟೋದಲ್ಲೂ ಕೂಡ ಅನೌನ್ಸ್ಮೆಂಟ್ ಮಾಡಿಸ್ತೀವಿ. ಅದಕ್ಕೆ ಮುಂಚೆ ಈಗ ನಾವು ಸಿ ಒಗೆ ಒಂದು ಲೆಟ್ರ್ ಕೊಡಬೇಕಾಗ್ತದೆ, ಚುನಾವಣೆ ಘೋಷಣೆ ಮಾಡಿ ಈ ರೀತಿ ಕಾಲಾವಕಾಶ ಕೊಟ್ಟಿರೋದ್ರಿಂದ ತಾವು ಘೋಷಣೆ ಮಾಡಿ ಅಂತ. ಅದನ್ನು ನಾನು ಇವತ್ತು ಅಥವಾ ಸೋಮವಾರ ಬೆಳಗ್ಗೆ ಹೋಗ್ಬಿಟ್ಟು ಸಿ ಒಗೆ ಭೇಟಿ ಭೇಟಿ ಮಾಡಿ ರಾಜ್ಯ ವಕ್ಫ್ ಮಂಡಳಿಯಲ್ಲಿ ಅವ್ರಿಗೆ ಒಂದು ಪತ್ರ ನೀಡೋದ್ರ ಮುಖಾಂತರ ಒಂದು ಮನವಿ ಮಾಡ್ಕೊತೇನೆ. ಇದಕ್ಕೆ ಚುನಾವಣೆಗೆ ಏನು ಈಗ ಈ ಹಿಂದೆ ಇದ್ದಂಥ ಮುಯಿಜ್ ಅಂತೇಳ್ಬಿಟ್ಟು ಶಮ್ಸ್ ಮುಯಿಜ್ ಅಂತ ಅಧಿಕಾರಿ ಇದ್ದು, ಆ ಅಧಿಕಾರಿಗೆ ತೆಗೆದು ನಮ್ಮ ತಹಸೀಲ್ದಾರ್ ಸಾಹೇಬರ ಒಂದು ನೇತೃತ್ವದಲ್ಲಿ ಚುನಾವಣೆ ನಡೀಲಿ ಅಂತೇಳ್ಬಿಟ್ಟು ನಾನು ಒಂದು ಮನವಿ ಪತ್ರವನ್ನು ಕೂಡ ಅವ್ರಿಗೂ ಕೂಡ ಕೊಡ್ತೇನೆ. ಎಲ್ಲರೂ ಸಹಕರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವ ಮಾಡಬೇಕು ಅಂತೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ನಗರದ ಎಲ್ಲ ನನ್ನ ಆತ್ಮೀಯರಲ್ಲಿ ಮನವಿ ಮಾಡ್ಕೊತೇನೆ.